ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ.
ಅಸ್ತ್ಯೇವಮೇವಂ ಯಥಾ ವ್ರಜಗೋಪಿಕಾನಾಂ.
ನಿನ್ನೆ ನಾರದರು ತಮ್ಮ ಅಭಿಪ್ರಾಯವನ್ನು ಮಂಡಿಸಿದರು. ಏನು? ತದರ್ಪಿತ ಕಿಲಾಚಾರಿತ ತದ್ವಿಸ್ಮರಣೆ ಪರಮ ವ್ಯಾಕುಲತೇತಿ ಅಂತ. ಇದರ ಉದಾಹರಣೆ ಕೊಡಬೇಕಿದ್ರೆ ಅವ್ರು ಹೇಳಿದ್ರು, ಅಸ್ತೇವಮೇವ ಹಾಗೇ ಆಯಿತು. ಯಾವಾಗ? ವ್ರಜಗೋಪಿಕಾಣ, ಗೋಪಿಯಲ್ಲಿ ಈ ಥರ ನಾವು ಕಾಣ್ತೀವಿ. ಗೋಪಿಯರು ಏನು ಮಾಡಿದ್ರು ಎಲ್ಲವನ್ನೂ ಕೃಷ್ಣನಿಗೆ ಅರ್ಪಣೆ ಮಾಡ್ತಾಯಿದ್ರು, ತನ್ನ ಪ್ರಿಯತಮನಿಗೆ ಅರ್ಪಣೆ ಮಾಡ್ತಾಯಿದ್ರು. ಪ್ರಿಯತಮ ಇಲ್ಲ ಅಂದರೆ ಬಹಳ ವ್ಯಾಕುಲವಾಗ್ತಾ ಇತ್ತು ಅವರಿಗೆ. ಆ ಗೋಪಿಯ ಅನುರಾಗ ಏನಿದೆ ಅದು ಸ್ಪಷ್ಟವಾಗಿ ಭಕ್ತಿಯ ಉದಾಹರಣೆಯಾಗಿ ತಗೋಬೋದು ನಾವು. ಅವರಿಗೆ ತಮಗಾಗಿ ಏನೂ ಬೇಕಾಗಿಲ್ಲ. ಏನು ಬೇಕು? ನಮ್ಮ ಪ್ರಿಯತಮನಿಗೆ ಸುಖ ಸಿಗಬೇಕು, ಅದೇ ಅವರ ಒಂದೇ ಉದ್ದೇಶವಾಗಿತ್ತು. ಒಬ್ಬರು ಗೋಪಿನ ಕೇಳ್ತಾರೆ, ನಿನಗೇನು ಬೇಕು, ನಾನು ಯಾಕೆ ಬರ್ತಾ ಇದ್ದೀನಿ, ನಾನು ಯಾತಕ್ಕೆ ಶೃಂಗಾರ ಮಾಡ್ಕೋತೀನಿ, ನಮ್ಮ ಪ್ರಿಯತಮನಿಗೆ ಚೆನ್ನಾಗಿ ಕಾಣಿಸ್ಬೇಕು ಅಂತ, ಅದಕ್ಕೋಸ್ಕರ ನಾನು ಮಾಡ್ಕೊ, ಅವನಿಗೆ ಸಂತೋಷ ಆಗತ್ತೆ ಅಂತ. ಭಗವಂತನಿಗೆ ಆನಂದ ಉಂಟು ಮಾಡೋಕ್ಕೋಸ್ಕರ ಅವನಿಗೆ ಚೆನ್ನಾಗಿ ಅನ್ನಿಸ್ಲಿ ಅಂತ ಅಂದ್ಬಿಟ್ಟು ಮಾಡ್ತಕ್ಕಂಥದ್ದೇ ಉತ್ಕೃಷ್ಟವಾದ ಪ್ರಾರ್ಥನೆ. ಅದಕ್ಕೆ ನೋಡಿ, ನಮ್ಮಲ್ಲೆಲ್ಲ ಸಂಕಲ್ಪದಲ್ಲಿ ನಾವು ಏನು ಹೇಳ್ತೀವಿ? ಶ್ರೀ ಪರಮೇಶ್ವರ ಪ್ರಿಯತ್ಯರ್ಥಂ ಅಂತೀವಿ, ಉಮಾಮಹೇಶ್ವರ ಪ್ರೀತ್ಯರ್ಥಂ, ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ. ಯಾವ ನಿಮ್ಮ ಮನೆ ದೇವರು ಆ ದೇವರಿಗೆ ಇಷ್ಟವಾಗಲಿ, ಅವರ ಪ್ರೀತಿಗೋಸ್ಕರ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀವಿ. ಅಂದರೆ ಆ ಪ್ರೀತಿಯ ಪರಾಕಾಷ್ಠ ಹೆಂಗೆ ಅಂತಂದರೆ, ಅವರಿಗೆ ಬೇರೆಯವರು ಸುಖ ಸಿಗ್ಬೇಕು. ಹೇಗೆ ಒಂದು ಮಗುವಿಗೆ ಸುಖ ಸಿಕ್ಕರೆ ತಾಯಿಗೆ ಸುಖ ಸಿಕ್ಕಂಗಾಗತ್ತೆ. ತಾಯಿ ಮಾಡೋದೆಲ್ಲ ಏನು? ಮಗುವಿಗೆ ಸುಖ ಸಿಗಲಿ ಅಂತ. ತಾಯಿಯ ಪ್ರೇಮ ಏನಿದೆ ಮಗುವಿಗೆ, ಅದು ಭಕ್ತಿನೇ ಅದು. ಅದಕ್ಕೇನು ಹೇಳ್ತೇವೆ? ಭಕ್ತಿನೇ ಅದಕ್ಕೆ. ಅಂದರೆ ಮಗುವಿಗೆ ಸಂತೋಷ ಸಿಗಬೇಕು, ಮಗುವಿಗೆ ಆನಂದ ಸಿಗಬೇಕು ಅನ್ನೋದಕ್ಕೆ ತಾಯಿ ಹೇಗೆ ಮಾಡ್ತಾಳೋ ಹಾಗೆ ಪ್ರಿಯತಮನಿಗೆ ಸುಖ ಸಿಗಬೇಕು, ಅವನಿಗೆ ಆನಂದ ಸಿಗಬೇಕು ಅಂತ ಪತ್ನಿ ಮಾಡ್ತಾಳೋ, ಪತಿ ಮಾಡ್ತಾನೋ, ಹಾಗೆ ಅನ್ಯೋನ್ಯವಾದ ಒಂದು ಆತ್ಮೀಯ ಸಂಬಂಧವನ್ನು ಭಗವಂತನದೊಳಗೆ ಕಲ್ಪಿಸ್ಕೊಳ್ತಕ್ಕಂಥದ್ದೇ ಭಕ್ತಿ ಅಂತ. ಸೀಮಿತವಾದ ಭಕ್ತಿ ಸಂಬಂಧದಿಂದ ಉಂಟಾಗತ್ತೆ. ಅದೇ ಅಸೀಮವಾದ ಭಕ್ತಿಯನ್ನು ಸಂಬಂಧದಲ್ಲಿ ಕಲ್ಪಿಸ್ಕೊಳ್ತಕ್ಕಂಥದ್ದು ಭಕ್ತಿಯ ವಿಶೇಷತೆ. ಅಸೀಮಿತವಾದ ಪ್ರೇಮವನ್ನು ಅಸೀಮವಾದ ಪ್ರೇಮದ ಕಡೆಗೆ ಒಯ್ತಕ್ಕಂಥದ್ದು, ಅನಂತದ ಕಡೆಗೆ ಒಯ್ತಕ್ಕಂಥ, ಅನಂತದ ಕಡೆಗೆ ಒಲಿಸತಕ್ಕಂಥ ಪ್ರೇಮವನ್ನು ಭಕ್ತಿಯಂತೆ. ಅಸ್ತ್ಯೇವಮೇವ ಯಥಾ ವ್ರಜಗೋಪಿಕಾನಾಂ. ಮತ್ತೆ ಪ್ರೀತಿ ಇದ್ದು ಗೌರವ ಇವೆರಡು ಬೇರೆ ಬೇರೆ. ಗೌರವದಲ್ಲಿ ಒಂದು ದೂರ ಬೇಕಾಗತ್ತೆ, ಒಂದು ಹಂತಸ್ತು ಬೇಕಾಗತ್ತೆ. ನಾವು ಕೆಳಗೆ ಮೇಲಿರೋ ಗೌರವ ಕೊಡ್ಬೇಕಂದ್ರೆ ಯಾರಿಗೆ ಗೌರವ ಕೊಡ್ತೀವೋ ಅವ್ರು ನಮಗಿಂತ ಒಂದು ಹೆಜ್ಜೆ ಮೇಲಿರಬೇಕಾಗ್ತದೆ. ಸಮಾನವಾಗಿರ್ತಕ್ಕಂಥದ್ದು ಗೌರವ ಅಂತ ಹೇಳೋದಿಲ್ಲ ನಾವು. ಗೌರವ ಆದರ ಕೊಡ್ಬೇಕಂದ್ರೆ ಒಂದು ಹೆಜ್ಜೆ ಮೇಲಿರಬೇಕಾಗುತ್ತೆ. ಪ್ರೀತಿಗೆ ದೂರ ಇಷ್ಟ ಇಲ್ಲ, ಗೌರವಕ್ಕೆ ಒಂದು ಸ್ವಲ್ಪ ಹೇಳ್ತೀವಲ್ಲ ಮನ ಮರ್ಯಾದೆ ಒಂದು ದೂರ ಇಟ್ಕೋಬೇಕು, ಸ್ವಲ್ಪ ಒಂದು ದೂರ ಬೇಕಾಗತ್ತೆ ಅದಕ್ಕೆ. ಹತ್ರ ಬಂದಷ್ಟು ಗೌರವ ಕಡಿಮೆ ಆಗ್ತಾ ಬರುತ್ತೆ, ದೂರ ಇದ್ದಷ್ಟು ಪ್ರೀತಿ ಕಡಿಮೆ ಆಗ್ತದೆ. ಪ್ರೀತಿಗೂ ಗೌರವ ವಿಪರೀತವಾದದ್ದ ಒಂದು ಈಕ್ವೇಶನ್ ಇದೆ. ಅಂದರೆ ಪ್ರೀತಿ ದೂರವನ್ನು ಸಹಿಸೋದಿಲ್ಲ. ಈಗ ಯಾರ ಮೇಲೆ ತುಂಬ ಪ್ರೀತಿ ಇದೆಯೋ ಅವ್ರದ್ದು ಏನು ಮಾಡ್ತಾರೆ, ಯಾವ ಕ್ಷಣದಲ್ಲಿ ಏನು ಮಾಡ್ತಾರೆ ಅನ್ನೋದನ್ನೇ ಪೊಲೀಸ್ ಮಾಡ್ತಾ ಇರ್ತಾರೆ. ಒಬ್ಬ ಒಂದು ಹುಡುಗ ಒಂದು ಹುಡುಗಿ ಪ್ರೇಮದಲ್ಲಿ ಬಿದ್ದರೆ ಅವನು ಎಲ್ಲ ತಿಳ್ಕೊಂಬಿಡ್ಬೇಕು ಅವ್ರ ಬಗ್ಗೆ, ಒಂಚೂರು ಬಿಡ್ಕೊಡೆ, ಎಷ್ಟೊತ್ತಿಗೆದ್ದೆ, ಏನು ಮಾಡಿದೆ, ಎಲ್ಲಿಗೆ ಹೋದೆ, ಏನು ಕತೆ ಎಲ್ಲ ಒಪ್ಪಿಸ್ಬೇಕು ಅವ್ರಿಗೆ. ಯಾಕೆ ಆ ಕುತೂಹಲ ಇರ್ತದೆ. ಕ್ಷಣ ಕ್ಷಣದಲ್ಲೂ ನಮ್ಮ ಪ್ರೀತಿಗೆ ಪಾತ್ರರಾದವರು ಏನು ಮಾಡ್ತಾ ಇದ್ದಾರೆ ಅಂತ ಒಂದು ಕುತೂಹಲ ಮನಸ್ಸಿನಲ್ಲಿ ಬರ್ತದೆ. ಯಾಕೆ ದೂರ ಅಸಹ್ಯವಾಗಿರ್ತದೆ ಪ್ರೀತಿಯಲ್ಲಿ. ಆದರೆ ಗೌರವದಲ್ಲಿ ಏನಾಗತ್ತೆ ಅಂತಂದರೆ ಒಂದು ಸ್ವಲ್ಪ ದೂರ ಇರಬೇಕಾಗ್ತದೆ. ಅದಕ್ಕೆ ಮುಂದಿನ ಸೂತ್ರದಲ್ಲಿ ಹೇಳ್ತಾರೆ, ತತ್ರಾಪಿ ನ ಮಹಾತ್ಮ ಜ್ಞಾನ ವಿಸ್ಮೃತ್ಯಪವಾದ ತದ್ವಿಹೀನಂ ಜಾರಾಣಾಮೇವ. ಅಲ್ಲೂ ಸಹ ಎಷ್ಟು ಅನ್ಯೋನ್ಯವಾದ ಭಕ್ತಿ ಇದ್ರೂ ಸಹ ಅಲ್ಲಿ ಮಹಾತ್ಮ್ಯವನ್ನು, ಅವರ ಹಿರಿತನವನ್ನು, ಗರಿಮೆಯನ್ನು ಮರೆತಿಲ್ಲ, ಮರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದೇ ಆಗೋದು. ಒಬ್ಬ ಗುರುಗಳ ಎಷ್ಟು ಹತ್ತಿರ ಬರ್ತಿರೋ ಅಷ್ಟು ಸಮ್ಮಾನ ಗೌರವ ಹೆಚ್ಚಾಗ್ತದೆ ಹೊರತು ಕಡಿಮೆ ಆಗೋದೇ ಇಲ್ಲ.
ಜ್ಞಾನಿಯ ಒಬ್ಬ ಬುದ್ಧನ ಹತ್ರ ಎಷ್ಟು ಹತ್ರ ಹೋದರೂ, ಈಗ ಇಂಗ್ಲೀಷ್ನಲ್ಲಿ ಹೇಳ್ತಾರೆ ಏನು, ಫೆಮಿಲಿಯಾರಿಟಿ ಬ್ರಿಂಗ್ಸ್ ಕಂಟೆಂಪ್ಟ್ ಅಂತಾರೆ. ತುಂಬ ಪರಿಚಯ ಆಗೋದ್ರೆ ಅಲ್ಲಿ ಮನಸ್ಸಲ್ಲಿದ್ದ ದೂರ ಹೋಗ್ತದೆ ಅಂತ. ಅವ್ರ ಬಗ್ಗೆ ಅಯ್ಯೋ ಸಾಕು ಅಂತ ಎಷ್ಟೋ ಜನ ಪ್ರೀತಿಯಲ್ಲಿ ಬೀಳ್ತಾರೆ. ಹುಡುಗ ಹುಡುಗಿ ಹತ್ರ ಬರ್ದಷ್ಟು ಒಬ್ಬರ ಮೇಲೆ ಒಬ್ಬರು ಇರ್ತಕ್ಕಂಥ ದುರ್ಗುಣಗಳು ಕಾಣಿಸ್ಲಿಕ್ಕೆ ಶುರು ಆಯಿತು ಅಂತಂದ್ರೆ ಅಲ್ಲಿಗೆ ಶುರು ಆಗ್ಬಿಡುತ್ತೆ. ನೀನು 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 ನಾನು ಅಂತ ಜಗಳ ಎಲ್ಲ ಶುರು ಆಗ್ಬಿಡುತ್ತೆ. ಗೊಂದಲ ಶುರು ಆಗೋದೇ ಅದರಿಂದ. ಯಾಕೆ ಮಾನ ಮರ್ಯಾದೆ ಅಂತರ ರೆಸ್ಪೆಕ್ಟ್ ಹೊಟ್ಟೋಯ್ತು. ಹತ್ರ ಬಂದಷ್ಟು ರೆಸ್ಪೆಕ್ಟ್ ಹೊಟ್ಟೋಗ್ತದೆ ಜನಗಳಿಗೆ. ಆ ರೆಸ್ಪೆಕ್ಟ್ ಹೋದ್ಮೇಲೆ ಪ್ರೀತಿ ಮೇಲೂ ಅದರ ಪ್ರಭಾವ ಬೀಳ್ತದೆ, ಪ್ರೀತಿನೂ ಕಡಿಮೆ ಆಗ್ತಾ ಬರ್ತದೆ. ಅದಕ್ಕೆ ಒಂದು ಗಂಡಸಿಗೆ ಅಭಿಮಾನ, ರೆಸ್ಪೆಕ್ಟ್ ತುಂಬ ಇಂಪಾರ್ಟೆಂಟ್. ಆ ಪತ್ನಿ ರೆಸ್ಪೆಕ್ಟ್ ಕೊಡಲಿಲ್ಲ ಅಂದರೆ ಅವ್ನು ದುಃಖಿ ಆಗ್ಬಿಡ್ತಾನೆ, ಅವ್ನು ಪ್ರೀತಿ ಕೊಡೋದು ನಿಲ್ಲಿಸ್ಬಿಡ್ತಾನೆ. ಹಾಗೆ ಒಂದು ಹೆಣ್ಮಗುಗೂ ಅಷ್ಟೆ, ಅವಳಿಗೆ ಆತ್ಮಸಮ್ಮಾನ ಕೊಡದಿದ್ದರೆ ಏನು ಕಸದ ಹಾಗೆ ಆ ಮಗುನ ಹೆಂಗಸನ್ನ ಪರಿಗಣಿಸಿದ್ರೆ ಆಕೆಗೂ ದುಃಖಿ ಆಗ್ಬಿಡ್ತಾಳೆ. ಅವಳು ಹೆಂಗೆ ಪ್ರೀತಿಸೋಕ್ಕೆ ಸಾಧ್ಯ? ದೀರ್ಘಕಾಲವಾಗಿ ನೆಲೆಸಬೇಕು ಅಂತಂದರೆ ಅವಾಗ ಎರಡೂ ಬೇಕು. ಏನು ರೆಸ್ಪೆಕ್ಟು ಬೇಕು ಅಂದರೆ ಸಮ್ಮಾನನೂ ಬೇಕು, ಆತ್ಮೀಯತೆಯೂ ಬೇಕು, ಇವೆರಡೂ ಬೇಕು. ಆದರೆ ಇದು ತದ್ವಿರುದ್ಧವಾಗಿರಬೇಕಿದ್ರೆ ಹೇಗೆ ಅಂತಂದರೆ, ಇಲ್ಲ, ಗೋಪಿಯರು ಇದನ್ನು ಸಿದ್ಧ ಮಾಡಿದ್ದಾರೆ. ಹಾಗಿಲ್ದಿದ್ರೆ ಹೆಂಗಾಗ್ತಿತ್ತು ಅಂತಂದರೆ, ಸೂಳೆಯರ ಪ್ರೀತಿಗೂ ಗೋಪಿಯರ ಪ್ರೀತಿಗೂ ಏನು ವ್ಯತ್ಯಾಸ ಅಂತಂದರೆ, ಇಲ್ಲಿ ಅವರು ತಮ್ಮ ಪ್ರಿಯತಮನಿಗೆ ಸುಖ ಸಿಗಬೇಕು ಅಂದರೆ ಆದರೆ ಮಹಾತ್ಮ್ಯ, ಗೌರವ, ಮರ್ಯಾದೆಯನ್ನು ಇಟ್ಕೊಂಡಿರ್ತಾರೆ. ಇಲ್ಲದಿದ್ದರೆ ಅದು ಸೂಳೆಯರ ಪ್ರೀತಿಯಾದಂಗೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ ನಾರದರು. ತದ್ವಿಹೀನಂ ಜಾರಾಣಾಮಿವ. ಯಾಕೆ ಸೂಳೆಯರು ಏನು ಮಾಡ್ತಾರೆ, ಬೇರೆಯವ್ರಿಗೆ ಸುಖ ಸಿಗ್ಲಿಕ್ಕೋಸ್ಕರ ಪ್ರಯತ್ನ ಮಾಡ್ತಾರೆ, ಆದರೆ ಅವರ ಮನಸ್ಸಿನಲ್ಲಿ ಭಾವ ಇಲ್ಲ, ಅದರಲ್ಲಿ ಒಂದು ರೆಸ್ಪೆಕ್ಟ್ ಅನ್ನೋದು ಇಲ್ಲ, ಮರ್ಯಾದೆ ಇಲ್ಲ, ಏನಿಲ್ಲ. ಆ ಥರದ್ದಲ್ಲ ಇದು. ತುಂಬ ಒಂದು ಕ್ರಾಂತಿಕಾರವಾದ ಸಂದೇಶ. ಬರೀ ಶಾರೀರಿಕ ಸುಖವನ್ನು ಹರಸಿ ಅಲ್ಲಿ ಇಲ್ಲಿ ಓಡಾಡ್ತಿರೋ ಜನಗಳಿಗೆಲ್ಲ ಇದೊಂದು ಪಾಠ. ಎಚ್ಚೆತ್ಕೊಂಡು ನೋಡ್ರಿಪ್ಪ, ಅದರಲ್ಲಿ ನಿಮಗೇನು ಸಿಗೋದಿಲ್ಲ.
ದುಃಖವೇ ನಿಮಗೆ ಸಿಗ್ತದೆ ಅಂತ ಕೃಷ್ಣ ಗೀತೆಯನ್ನು ಹೇಳಿದ. ಬರೀ ಇಂದ್ರಿಯಗಳು, ಇಂದ್ರಿಯಗಳ ವಿಷಯಗಳ ಜೊತೆ ಸಂಪರ್ಕದಿಂದ ಸಿಗ್ತಕ್ಕಂಥ ಸುಖ ಏನಿದೆ ಅದು ದುಃಖಕ್ಕೆ ಕಾರಣವನ್ನು ಉಂಟು ಮಾಡ್ತದೆ. ಏಹಿ ಸಂಸ್ಪರ್ಶಜ ಭೋಗ ದುಃಖ ಯೋನಯ ಏವತೆ ಆದ್ಯಂತವಂತ ಕೌಂತೇಯ ನ ತೇಷು ರಮತೆ ಬುಧ. ಅದಕ್ಕೆ ಮೊದಲು ಕೊನೆ ಉಂಟು. ಆ ಸುಖ ಸ್ವಲ್ಪ ಹೊತ್ತಿಗಿರ್ತದೆ, ಮುಗದೆ ಹೋಗ್ತದೆ. ಅಂಥ ಸುಖದಲ್ಲಿ ಬುದ್ಧಿವಂತರಾದವನು, ಯಾರು ಹೇಳ್ತದ್ರೆ ಬುದ್ಧಿ ಇರ್ತಕ್ಕಂಥವನು ಅಂಥ ಸುಖದಲ್ಲಿ ರಮಿಸೋದಿಲ್ಲ, ಅದರಲ್ಲಿ ಇಳಿದೋ ಅದರಲ್ಲೇನು ಸಂತೋಷ ಪಡೋದಿಲ್ಲ ಅಂತ ಹೇಳ್ತಾರೆ. ಆದರೆ ಗೋಪಿಯರ ಪ್ರೀತಿ ಅಂಥದ್ದಲ್ಲ. ಗೋಪಿಯರ ಪ್ರೀತಿ ಎಂಥದ್ದು, ಗೋಪಿಯರ ಸುಖ ಎಂಥದ್ದು ಅಂತಂದರೆ ಅದು ಗಡಿ ಗಡಿಗೂ ಇರ್ತಕ್ಕಂಥದ್ದು, ಯಾವತ್ತೂ ನಶಿಸುವಂಥ ಪ್ರೀತಿಯಲ್ಲ. ನಾವೇನು ಮಾಡ್ತೀವಿ, ನಮ್ಮಲ್ಲಿ ಪ್ರೀತಿ ಒಂದು ಸಲ ಬರ್ತದೆ, ಮತ್ತೆ ಅದೇ ಪ್ರೀತಿ ದ್ವೇಷದಲ್ಲಿ ಬದಲಾಗ್ಬಿಡ್ತದೆ. ಯಾರನ್ನು ಪ್ರೀತಿಸ್ತೀವೋ ಅವ್ರ ಮೇಲೆ ದ್ವೇಷ ಮಾಡ್ತೀವಿ. ಆದರೆ ಈ ಪ್ರೀತಿ ಯಾವತ್ತೂ ಹಸಿರಾಗಿರ್ತದೆ, ನಿತ್ಯ ನೂತನವಾಗಿರ್ತದೆ. ಅಂಥ ಪ್ರೀತಿಗೆ ಭಕ್ತಿ ಅಂತೀವಿ.